ಮಾಸ್ಟರ್ ಆನಂದ್ ಯಶಸ್ವಿನಿ ಡಿವೋರ್ಸ್ ನಿಜನಾ? ಇಲ್ಲಿದೆ ಮಹಾಸತ್ಯ. ಮಾಸ್ಟರ್ ಆನಂದ್ ಬಾಲನಟನಾಗಿ ಕನ್ನಡ ಚಿತ್ರರಂಗದಲ್ಲಿ ಜನಪ್ರಿಯತೆ ಪಡೆದಿದ್ದವರು. ಮಾಸ್ಟರ್ ಆನಂದ್ ಕನ್ನಡ ಕಿರುತೆರೆಯ ಹಾಗೂ ಸಿನಿಮಾ ರಂಗದಲ್ಲಿ ಮಾಸ್ಟರ್ ಆನಂದ್ ಅವರು ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ. ಪತ್ನಿ ಯಶಸ್ವಿನಿ. ಮಾಸ್ಟರ್ ಆನಂದ್ ಅವರ ಪತ್ನಿ ಹೆಸರು ಯಶಸ್ವಿನಿ. ನನ್ನಮ್ಮ ಸೂಪರ್ ಸ್ಟಾರ್ ರಿಯಾಲಿಟಿ ಶೋನಲ್ಲಿ ಸ್ಪರ್ಧಿಸಿ ಯಶಸ್ವಿನಿಯವರು ಖ್ಯಾತಿ ಪಡೆದವರು. ಡಿವೋರ್ಸ್ ವಿಚಾರ: ಮಾಸ್ಟರ್ ಆನಂದ್ ಅವರಿಂದ ಪತ್ನಿ ಯಶಸ್ವಿನಿ ವಿಚ್ಛೇದನ ಪಡೆದಿದ್ದಾರಂತೆ ಎಂಬ ಅಂತೆ ಕಂತೆ ಸೋಷಿಯಲ್ ಮೀಡಿಯಾದಲ್ಲಿ ಹಬ್ಬಿದೆ. ಈ ಗುಸುಗುಸು ನಿಜವೇ? ಶುದ್ಧ ಸುಳ್ಳು. ಮಾಸ್ಟರ್ ಆನಂದ್ ಯಶಸ್ವಿನಿ ವಿಚ್ಛೇದನ ಪಡೆದಿಲ್ಲ. ಡಿವೋರ್ಸ್ ಗಾಸಿಪ್ ಶುದ್ಧ ಸುಳ್ಳು. ಯಶಸ್ವಿನಿ ಕೊಟ್ಟ ಕ್ಲಾರಿಟಿ ಇದು. ಫ್ಯಾಮಿಲಿಯೇ ಎಲ್ಲ. ದಯವಿಟ್ಟು ರೂಮರ್ಸ್ ಹರಡಬೇಡಿ. ಫ್ಯಾಮಿಲಿ ತುಂಬಾ ಮುಖ್ಯ. ಕುಟುಂಬವೇ ನನ್ನ ಜಗತ್ತು. ಆ ಜಗತ್ತಿನಲ್ಲಿ ಇರುವುದೇ ನನಗೆ ಇಷ್ಟ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಳ್ಳುವ ಮೂಲಕ ಡಿವೋರ್ಸ್ ವದಂತಿಗಳಿಗೆ ಯಶಸ್ವಿನಿ ಅವರು ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಯಶಸ್ವಿನಿ ಖಡಕ್ ರಿಪ್ಲೈ. ಶಾರ್ಟ್ ಸ್ಕರ್ಟ್ ತೊಟ್ಟು ಡ್ಯಾನ್ಸ್ ಮಾಡುವ ವಿಡಿಯೋವನ್ನ ಯಶಸ್ವಿನಿ ಅವರು ಇನ್ಸ್ಟಾಗ್ರಾಂನಲ್ಲಿ ಶೇರ್ ಮಾಡಿದ್ರು. ಅದನ್ನ ನೋಡಿ ನೆಟ್ಟಿಗರೊಬ್ರು ಮತ್ತೊಂದು ಡಿವೋರ್ಸ್ ಅಂತ ಕಮೆಂಟ್ ಮಾಡಿದ್ರು. ಅದಕ್ಕೆ ರಿಪ್ಲೈ ಮಾಡಿರುವ ಯಶಸ್ವಿನಿ ಮೇಡಮ್, ಅದು ಎಂದೆಂದಿಗೂ ಸಾಧ್ಯವಿಲ್ಲ. ನನ್ನ ಮಕ್ಕಳಿಗಿಂತ ಹೆಚ್ಚಾಗಿ ನಾನು ನನ್ನ ಪತಿಯನ್ನ ಪ್ರೀತಿಸ್ತೇನೆ. ದಯವಿಟ್ಟು ರೂಮರ್ಸ್ನ ಹಬ್ಬಿಸಬೇಡಿ ಅಂತ ಹೇಳಿದ್ದಾರೆ. ಇಬ್ಬರು ಮಕ್ಕಳು. ಮಾಸ್ಟರ್ ಆನಂದ್ ಯಶಸ್ವಿನಿ ದಂಪತಿಗೆ ಇಬ್ಬರು ಮಕ್ಕಳು. ಒಂದು ಗಂಡು ಮಗು, ಇನ್ನೊಂದು ಹೆಣ್ಣು ಮಗು. ಪುತ್ರಿ ವಂಶಿಕಾ ಅಂಜನಿ ಕಶ್ಯಪ್ ಜೊತೆ ನನ್ನಮ್ಮ ಸೂಪರ್ ಸ್ಟಾರ್ ರಿಯಾಲಿಟಿ ಶೋನಲ್ಲಿ ಯಶಸ್ವಿನಿ ಸ್ಪರ್ಧಿಸಿದ್ರು. ಇದರಲ್ಲಿ ವಂಶಿಕಾ ಮತ್ತು ಯಶಸ್ವಿನಿ ಅವರು ವಿನ್ ಆಗಿದ್ರು. ಬಿಗ್ ಬಾಸ್ ಕನ್ನಡ ಸೀಸನ್ ಮೂರರಲ್ಲಿ ಮಾಸ್ಟರ್ ಆನಂದ್ ಸ್ಪರ್ಧಿಸಿದ್ರು. ಎರಡನೇ ರನ್ನರ್ ಅಪ್ ಸ್ಥಾನವನ್ನ ಮಾಸ್ಟರ್ ಆನಂದ್ ರವರು ಪಡೆದುಕೊಂಡಿದ್ರು. ನಿರೂಪಕ. ಜೀ ಕನ್ನಡ ವಾಹಿನಿಯ ಡ್ರಾಮಾ ಜೂನಿಯರ್ಸ್ ಮತ್ತು ಕಾಮಿಡಿ ಕಿಲಾಡಿಗಳು ರಿಯಾಲಿಟಿ ಶೋಗಳಿಗೆ ಮಾಸ್ಟರ್ ಆನಂದ್ ನಿರೂಪಕರಾಗಿದ್ದಾರೆ.